ಎಲ್ಲರಿಗೂ ನಮಸ್ಕಾರಗಳು ಮಗ. ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಮೂರನೇ T20I ಪಂದ್ಯದ ಪ್ರಿವ್ಯೂ ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ. ನಿಮಗೆಲ್ಲ ಗೊತ್ತಿರ್ಬೋದು, ಈ ಮ್ಯಾಚ್ ಮೂರನೇ T20 ಬಂದ್ಬಿಟ್ಟು ರಾಜ್ಕೋಟ್ನ ಸೌರಾಷ್ಟ್ರ ಕ್ರಿಕೆಟ್ ಅಸೋಸಿಯೇಷನ್ ಸ್ಟೇಡಿಯಂನಲ್ಲಿ ಆದ್ರೆ ನಡೀತಾ ಇದೆ ಅಂತಲೇ ಹೇಳ್ಬೋದು. ಇನ್ನು ಈ ಪಿಚ್ ಯಾರಿಗೆ ಹೆಲ್ಪ್ ಆಗುತ್ತೆ, ಬ್ಯಾಟರ್ಗೆ ಹೆಲ್ಪ್ ಆಗುತ್ತಾ, ಬೌಲರ್ಗೆ ಹೆಲ್ಪ್ ಆಗುತ್ತಾ ಅಂತ ತಿಳ್ಕೊಂಬರೋಣ ಬನ್ನಿ. ಹಾಗೆ ನಮ್ಮ ಟೀಮ್ ಇಂಡಿಯಾದಲ್ಲಿ ಏನಾದರೂ ಚೇಂಜಸ್ ಆಗ್ತಾ ಇದೆ ಅಂತಾನು ಕೂಡ ಅದನ್ನ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ನಿಮಗೆಲ್ಲ ಗೊತ್ತಿರ್ಬೋದು, ನಮ್ಮ ಟೀಮ್ ಇಂಡಿಯಾ ಬಂದ್ಬಿಟ್ಟು ಆಲ್ಮೋಸ್ಟ್ ಆಲ್ ಆಗಿ 90% ಸೀರೀಸ್ನಾದರೆ ನಮ್ಮ ಕಡೆ ಮಾಡಿಕೊಂಡಿದೆ ಅಂತಲೇ ಹೇಳ್ಬೋದು. ಆಡಿರೋ ಎರಡು ಪಂದ್ಯದಲ್ಲೂ ಕೂಡ ನಮ್ಮ ಟೀಮ್ ಇಂಡಿಯಾ ಆದರೆ ಗೆದ್ದಿದೆ. ಎಸ್ಪೆಷಲಿ ನಮ್ಮ ಸೂರ್ಯಕುಮಾರ್ ಯಾದವ್ ಕ್ಯಾಪ್ಟನ್ಸಿ ಅಂತಂದರೆ ಲಕ್ಕೆಸ್ಟ್ ಕ್ಯಾಪ್ಟನ್ ಅಂತಲೇ ಹೇಳ್ಬೋದು ನಮ್ಮ ಟೀಮ್ ಇಂಡಿಯಾದ T20Iಗೆ. ಇನ್ನೊಂದೇನಂತಂದರೆ, ಈಗ ಆಗಲೇ ಆಲ್ಮೋಸ್ಟ್ ಆಲ್ ಆಗಿ ಎರಡು ಮ್ಯಾಚ್ ಗೆದ್ದಿವಿ. ಇನ್ನು ಮೂರು T20 ಆದರೆ ಇವೆ. ಆ ಮೂರರಲ್ಲಿ ಒಂದು ಗೆದ್ರೆ ನಮ್ಮ ಈ T20 series ಆದರೆ ನಮ್ಮ ಕಡೆಗೆ ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇದನ್ನೆಲ್ಲ ಬಿಟ್ಟಾಕಿ ಇವತ್ತಿನ ಮ್ಯಾಚ್ ಕಡೆಗೆ ಬರೋದಾದರೆ, ಇವತ್ತು ಮ್ಯಾಚ್ ಬಂದ್ಬಿಟ್ಟು ರಾಜ್ಕೋಟ್ನ ಸೌರಾಷ್ಟ್ರ ಕ್ರಿಕೆಟ್ ಅಸೋಸಿಯೇಷನ್ ಸ್ಟೇಡಿಯಂನಲ್ಲಿ ಆದರೆ ನಡೀತಾ ಇದೆ. ಅದು ಎಸ್ಪೆಷಲಿ ರಾಜ್ಕೋಟ್ನಲ್ಲಿ. ಈ ಪಿಚ್ ಯಾರಿಗೆ ಹೆಲ್ಪ್ ಆಗುತ್ತೆ ಅಂತ ನೋಡೋದಾದ್ರೆ, ಈ ಪಿಚ್ ಬಂದ್ಬಿಟ್ಟು ಬ್ಯಾಟರ್ಸ್ಗಳಿಗೆ ಏಳು ಮಾಡಿಸಿದ ಪಿಚ್ ಅಂತಲೇ ಹೇಳ್ಬೋದು. ಇನ್ನು ಇಲ್ಲಿ ಬಂದ್ಬಿಟ್ಟು ಬ್ಯಾಟರ್ ನಮ್ಮ ಚಿನ್ನಸ್ವಾಮಿ ಈಡನ್ ಗಾರ್ಡನ್ನಲ್ಲಿ ಯಾವ ಥರ ಬ್ಯಾಟಿಂಗ್ ಆಡ್ತಾರೋ ಅದೇ ಥರ ಇಲ್ಲಿನೂ ಕೂಡ ಆಡ್ಬೋದು ಅಂತಲೇ ಹೇಳ್ಬೋದು. ಇಲ್ಲಿ ಒಂದೇನಂತಂದ್ರೆ, ಫಸ್ಟ್ ಬ್ಯಾಟಿಂಗ್ ಯಾರು ಆಡ್ತಾರೆ ಅವರಿಗೆ ಸ್ವಲ್ಪ ಹೆಲ್ಪ್ ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ಲಾಸ್ಟ್ ಐದು ಮ್ಯಾಚ್ ನೋಡ್ಕೊಂತ ಬಂತು ಅಂತಂದ್ರೆ, ಐದು ಮ್ಯಾಚಲ್ಲಿ ಫಸ್ಟ್ ಬ್ಯಾಟಿಂಗ್ ಆಡಿದಂಥ ತಂಡ ಬಂದ್ಬಿಟ್ಟು ಮೂರು ಮ್ಯಾಚ್ ಗೆದ್ದಿದ್ರೆ, ಸೆಕೆಂಡ್ ಬ್ಯಾಟಿಂಗ್ ಆಡಿದಂಥ ತಂಡ ಬಂದ್ಬಿಟ್ಟು ಎರಡು ಮ್ಯಾಚ್ ಆದರೆ ಗೆದ್ದಿದೆ. ಆಲ್ಮೋಸ್ಟ್ ಆಲ್ ಆಗಿ 70% ಬಂದ್ಬಿಟ್ಟು ಫಸ್ಟ್ ಬ್ಯಾಟಿಂಗ್ ಆದವರಿಗೆ ಗೆಲ್ಲುವ ಚಾನ್ಸಸ್ ಆದರೆ ಇದೆ. ಇನ್ನು ಇಲ್ಲಿ ಯಾವ್ರೇಜ್ ಸ್ಕೋರ್ ಬಂತು ಅಂತಂದ್ರೆ, ಫಸ್ಟ್ ಬ್ಯಾಟಿಂಗ್ ಆಡಿದಂಥ ಬ್ಯಾಟಿಂಗ್ ಆವ್ರೇಜ್ ಸ್ಕೋರ್ ಬಂದ್ಬಿಟ್ಟು 173 ಆದರೆ ಇದೆ. ಇನ್ನು ಸೆಕೆಂಡ್ ಬ್ಯಾಟಿಂಗ್ ಆಡಿದಂಥ ಬ್ಯಾಟಿಂಗ್ ಆವ್ರೇಜ್ ಸ್ಕೋರ್ ಬಂದ್ಬಿಟ್ಟು 133 ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ಟೋಟಲ್ ಹೈಯೆಸ್ಟ್ ಸ್ಕೋರ್ ಬಂದ್ಬಿಟ್ಟು ಈ ಸೌರಾಷ್ಟ್ರ ಕ್ರಿಕೆಟ್ ಅಸೋಸಿಯೇಷನ್ ಸ್ಟೇಡಿಯಂನಲ್ಲಿ ಹೈಯೆಸ್ಟ್ ಸ್ಕೋರ್ ಬಂದ್ಬಿಟ್ಟು T20Iನಲ್ಲಿ 228 ಹೈಯೆಸ್ಟ್ ಸ್ಕೋರ್ ಆದರೆ ಇದೆ. ಒಂದೇನಂತಂದ್ರೆ, ಇಲ್ಲಿ ಬೌಲರ್ಗಳಿಗೆ ಸ್ವಲ್ಪ ಹೆಲ್ಪ್ ಆದರೆ ಇರೋದಿಲ್ಲ, ಬ್ಯಾಟರ್ಗಳಿಗೆ ಏಳು ಮಾಡಿಸಿದಂಥ ಪಿಚ್ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಟೀಮ್ ಇಂಡಿಯಾದಲ್ಲಿ ಏನಾದರೂ ಚೇಂಜಸ್ ಆಗುತ್ತಾ ಅಂತ ನೋಡೋದಾದ್ರೆ, ಟೀಮ್ ಇಂಡಿಯಾದಲ್ಲಿ ಒಂದೇ ಒಂದು ಚೇಂಜಸ್ ಆಗುವ ಚಾನ್ಸ್ ಆದರೆ ಇದೆ. ಅದು ಯಾರಂತಂದ್ರೆ ಧ್ರುವ್ ಜುರೇಲ್ ಅವರು. ನಿಮಗೆಲ್ಲ ಗೊತ್ತಿರ್ಬೋದು, ಕಳೆದ ಮ್ಯಾಚಲ್ಲಿ ಎರಡನೇ T20 ಪಂದ್ಯದಲ್ಲಿ ಬಂದ್ಬಿಟ್ಟು ಧ್ರುವ್ ಜುರೇಲ್ ಅವರು ಅಂತ ಪರ್ಫಾರ್ಮ್ ಏನು ಕೊಡಲಿಲ್ಲ. ಇನ್ನು ರಿಂಕು ಸಿಂಗ್ ಅವರು ಬಂದ್ಬಿಟ್ಟು ಫಿಟ್ ಆಗಿದ್ದಾರಂತೆ. ಆ ಕಾರಣದಿಂದಾಗಿ ರಿಂಕು ಸಿಂಗ್ ಅವರು ಆಡೋ ಚಾನ್ಸಸ್ ಆದ್ರೆ ಇದೆ. ಆಲ್ಮೋಸ್ಟ್ ಆಲ್ ಆಗಿ ಆಡೋ ಚಾನ್ಸಸ್ ಆಗಿ ರಿಂಕು ಸಿಂಗ್ ಅವರು ಪಕ್ಕ ಆಡ್ತಾರೆ ಅಂತ ಹೇಳ್ಬೋದು ಈ T20. ಯಾಕಂತಂದ್ರೆ ನಮ್ಮ ಟೀಮ್ ಇಂಡಿಯಾಗೆ ಪ್ರಮುಖವಾದ ಈ ಮ್ಯಾಚ್ ಅಂತ ಹೇಳ್ಬೋದು. ಯಾಕಂತಂದ್ರೆ ಈ ಪಂದ್ಯ ಏನಾದರೂ ಗೆದ್ರೆ T20 ಸೀರೀಸ್ನ 3-0 ಆಗಿಂದ ವಶ ವಶ ಮಾಡಿಕೊಳ್ತಾರೆ ಅಂತಲೇ ಹೇಳ್ಬೋದು. ಇನ್ನು ನಿಮ್ಮ ಪ್ರಕಾರ ನಮ್ಮ ಟೀಮ್ ಇಂಡಿಯಾ ಬಂದ್ಬಿಟ್ಟು ಇವತ್ತು ಗೆಲ್ತಾರ ಇಲ್ವಾ ಅಂತ ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ.